ಕಾಂತಿವನದಲ್ಲಿ ಬಂದು ಬರುವಾಗ ನಾವು ಒಂದು ಮೂರು ಮೂರು ಕಾಲ ಆಗಿರ್ಬೋದು ಬಹುಶಃ ಟೈಮ್ ನೋಡಿಲ್ಲ ನಾವು ಅವತ್ತು ನಮ್ಮ ಒಂದು ಇದ್ರ ಪ್ರಕಾರ ಮೂರು ಮೂರುವರೆ ಒಳಗೆ ಇರ್ತವೆ ಆವಾಗ ನಾವು ಅಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ಬೇಕಂದ್ರೆ ಯಾರೂ ಕಾಣಿಸಿಲ್ಲ ನಮಗೆ ಅಲ್ಲಿ ಗಿಡ ಮರಗಳೆಲ್ಲ ಒಳಗಡೆ ಇದ್ವಲ್ಲ ಅಲ್ಲಿ ಒಳಗಡೆ ಹೋಗ್ಬೇಕಾಗಿತ್ತು ಅಂತ ಅನಿಸುತ್ತೆ ಬಟ್ ನಾವು ಹೋಗಿಲ್ಲ ಯಾಕಂದರೆ ನಾವು ಇಬ್ಬರೇ ಇದ್ದಿದ್ದು ಅದರಿಂದ ಒಳಗಡೆ ಹೋಗಿಲ್ಲ ಇಲ್ಲಿ ಯಾರು ಹೊರಗಡೆ ಬರುವಾಗ ಅವ್ರನ್ನ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಮಳೆ ಬರ್ತಾಯಿದ್ದ ಕಾರಣ ನಾವು ಅದರ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ವಿ ಅಲ್ಲಿ ನೆನೆದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಅಲ್ಲೋ ಕೂತ್ಕೊಂಡ್ವಿ ಮತ್ತು ಕಡಿಮೆ ಆದಾಗ ನಾವು ಆ ಕಡೆ ಈ ಕಡೆ ಓಡೋದು ಓಡಾಡೋದು ಮತ್ತು ಯಾರ್ಯಾರು ಬರ್ತಾರ ಯಾರನ್ನು ಕೇಳೋದು ಅಂತ ನೋಡ್ತಾ ಇದ್ವಿ ನಾವು ಈ ಥರ ಕೂತ್ಕೊಂಡಿರಬೇಕಾದ್ರೆ ಒಂದು ಮೂರು ಮುಕ್ಕಾಲು ಅಥವಾ ಮೂರು ಐವತ್ತರ ಸಮಯದಲ್ಲಿ ಒಂದಿಬ್ಬರು ಒಂದು ಎರಡು ಬೈಕ್ ಬಂದ್ವಿ ಎರಡು ಬೈಕಲ್ಲಿ ಒಂದು ಬೈಕಲ್ಲಿ ಇಬ್ಬರು ಕೂತ್ಕೊಂಡಿದ್ವಿ ಇನ್ನೊಂದು ಬೈಕಲ್ಲಿ ಒಬ್ಬರು ಇದ್ದರು ಮತ್ತು ಇನ್ನೊಂದು ಬೈಕಲ್ಲಿ ಮೂರು ಜನ ಇದ್ದರು ಮೂರು ಜನ ಬಂದ್ಬಿಟ್ಟು ಇವ್ರ ಹತ್ರ ಏನೋ ಮಾತಾಡ್ಬಿಟ್ಟು ಬಿಡ್ತು ಒಂದು ಬೈಕು ಬಟ್ ಆಮೇಲೆ ಏನಾಯ್ತು ಒಂದು ಆಟೋ ಬಂತು ನಾವು ಅಲ್ಲೇ ಕೂತ್ಕೊಂಡಿರಬೇಕಾದ್ರೆ ಅವರೆಲ್ಲ ಸೇರಿಕೊಂಡು ಅಪೋಸಿಟ್ಟು ನಾವು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ ಅದ್ರ ಎದುರುಗಡೆ ಆ ಕಡೆ ಒಂದು ಕಾಲದಲ್ಲಿ ಅವ್ರು ಹೋಗ್ತಾಯಿದ್ರು ಹೋಗಿ ಬರೋದು ಮಾಡ್ತಾಯಿದ್ರು ಎಲ್ಲಿಂದರೆ ಅಲ್ಲಿಂದ ಸುಮಾರು ಒಂದು ಟೂ ಹಂಡ್ರೆಡ್ ಏನೋ ಇರ್ಬೋದು ಅಲ್ಲಿಗೆ ಏನು ಒಂದು ಡಿಸ್ಟೆನ್ಸು ಅಲ್ಲಿಂದ ಅಲ್ಲಿಗೆ ಓಡಾಡೋದು ಬೈಕಲ್ಲಿ ಈ ಕಡೆ ಬರೋದು ಹಂಗೆ ಮಾಡೋದೆಲ್ಲ ಅವರು ಮಾಡ್ತಾಯಿದ್ರು ಸರಿ ನಾವು ಅವ್ರನ್ನ ಕೇಳೋದ ಅಂತ ನಾವು ನೋಡ್ತಾಯಿದ್ವಿ ಬಟ್ ಅವರೇ ಬಂದರು ನಮ್ಮ ಹತ್ರ ಅವರೇನು ಅಂದರೆ ಅವ್ರ ಭಾಷೆಯಲ್ಲಿ ಏನೇನೋ ಮಾತಾಡಿಕೊಂಡು ಅವರೇ ನಮ್ಮ ಹತ್ರ ಬಂದರು ಅದರಲ್ಲಿ ಒಬ್ಬ ಯಾರು ಅಂದರೆ ತೊದಲ ಮಾತಾಡ್ತಿದ್ದೆ ಮಾತಾಡ್ತಿದ್ದವನು ಅವ್ರು ಬಂದ್ಬಿಟ್ಟು ಆಂಟಿ ನೀವು ಇದೇ ಥರ ಮಾತಾಡಿದ್ದೆ ನಮ್ಮ ಹತ್ರ ಎಲ್ಲ ಮಾತೂ ಇದೇ ಥರ ಫಸ್ಟು ಸ್ಟಾರ್ಟಿಂಗು ವರ್ಡಲ್ಲೇ ಒಂದು ಅಕ್ಷರವನ್ನು ತೊದಲು ಮಾಡೋದು ಮತ್ತು ಇದೇ ರೀತಿ ಮಾತಾಡಿಸ್ಕೊಂಡು ನೀವು ಎಲ್ಲಿಂದ ಬಂದಿದ್ದೀರಿ ಅನ್ನೋದನ್ನು ಕೇಳಿದೆ ನಮಗೆ ಯಾಕಪ್ಪ ನಿಮಗೆ ಏನು ಅಂತ ಹೇಳಿದ್ರು ನಾನು ಆಟೋ ಇತ್ತಲ್ಲ ಅದಕ್ಕೇನು ಕ ಅಂತ ಇಲ್ಲ ನಾವಿಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಇದೆಯಲ್ಲ ಇಲ್ಲಿ ಇಲ್ಲಿಗೆ ನಾವು ಒಂಚೂರು ಡಾಕ್ಟ್ರ್ ನೋಡಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ವಿ ಅದಕ್ಕೆ ಡಾಕ್ಟ್ರ್ ಈಗ ಇಲ್ಲವಲ್ಲ ಇಲ್ಲಿ ನೀವು ಯಾಕೆ ಕಾಯಿ ತಗೋತಿದ್ದೀರಾ ಅವ್ರದೇ ಆದ ಭಾಷೆಯಲ್ಲಿ ನೀವು ಯಾಕೆ ಇಲ್ಲಿ ಕಾಯಿ ತಗೋತಿದ್ದೀರಾ ಡಾಕ್ಟ್ರು ಇಲ್ಲಿ ಇಲ್ಲ ನೀವು ಇನ್ನೂ ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳಿದ್ದೆ ಅಲ್ಲಿ ಎಲ್ಲ ಹೋಗಿ ತೋರಿಸ್ಕೋಬೋದಲ್ಲ ಅಂತ ತೊದಲು ನೋಡಿಲ್ಲ ಇಲ್ಲಿ ಅವನು ಹೇಳ್ದ ಆವಾಗ ನಾವು ಆಯಿತು ನೋಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇದ್ವಿ ಆಮೇಲೆ ಸರಿ ಇವರು ಇನ್ನೊಂದು ಕಾರ್ನರಲ್ಲಿ ಹೋಗಿ ಕಾರ್ನರ್ ಅಂದರೆ ಅಲ್ಲಿ ಒಂಚೂರು ಕ್ರಾಸ್ ಇರುತ್ತೆ ರೋಡು ಅಲ್ಲಿ ಹೋಗಿ ನಿಂತ್ಕೊಂಡ್ರು ಮತ್ತು ಯಾರಿಗೋ ಕಾಲ್ ಮಾಡಿದ್ರು ಮತ್ತು ಹೋಗೋದು ಇವರು ಟೂ ವೀಲರಲ್ಲಿ ಬಂದಿದ್ದ ಇಬ್ಬರು ಮಾತ್ರ ಅಲ್ಲೇ ನಿಂತ್ಕೊಂಡಿದ್ರು ಅವನಿಗೆ ಸ್ವಲ್ಪ ಮುಖ ದಪ್ಪ ಇತ್ತು ಇನ್ನೊಬ್ಬ ಒಂದು ನಾರ್ಮಲ್ ಮನುಷ್ಯ ಅವನು ಇದ್ದಿರಲಿಲ್ಲ ಒಂದು ಇನ್ನು ಐದುವರೆ ಅಡಿ ಅಷ್ಟು ಎತ್ತರ ಇದ್ರು ಎಲ್ಲರೂ ಈ ಒಬ್ಬ ಕುಳ್ಳ ಇದೆ ನಮ್ಮನ್ನು ಒಂದು ಸ್ವಲ್ಪ ಆಮೇಲೆ ಬಂದ್ಬಿಟ್ಟು ಇವ್ರಿಗೆ ನಾನು ಇವ್ರಿಗೇನು ರೆಸ್ಪಾನ್ಸ್ ಮಾಡಲಿಲ್ಲಲ್ಲ ಅಪ್ಪನಿಗೆ ಮತ್ತೆ ಅವರಿಬ್ಬರು ಬಂದರು ಒಂದು ಇಬ್ಬರು ಬಂದಿದ್ರಲ್ಲ ಒಂದು ಬೈಕಲ್ಲಿ ಅವರಿಬ್ಬರಿಗೆ ಬಂದರು ಅವರು ಬಂದ್ಬಿಟ್ಟು ಆಂಟಿ ನೀವು ಹೋಗ್ಬಿಡಿ ಇಲ್ಲಿ ಕೂತ್ಕೋಬಾರ್ದು ಯಾರೂ ಜನ ಇಲ್ಲ ಇಲ್ಲೆಲ್ಲ ಬರೋಲ್ಲ ಲೇಡೀಸೇ ಇದ್ದೀರಿ ಇಬ್ರು ಯಾಕೆ ಇಲ್ಲಿ ಕೂತಿದ್ದೀರಾ ಔಟ್ ಹೋಗ್ಬಿಡಿ ಅಂಗ್ಳು ಯಾಕೆ ಇಲ್ಲಿ ಕೂತಿದ್ದೀರಾ ಅವ್ರು ಹೋಗ್ಬಿಡಿ ಅಂಗ್ಳು ಆಯಿತು ಹೋಗ್ತೀವಿ ಬಿಡಿ ನಾವು ಅಂತ ಹೇಳಬೇಡಿ ಸರಿ ಅಂದ್ಬಿಟ್ಟು ಆಮೇಲೆ ಇವ್ನೇನು ಮಾಡ್ದೆ ಈಗ ತೊಂದರೆ ಇದ್ನಲ್ಲ ಅವನು ಬಂದ್ಬಿಟ್ಟು ಏನು ಮಾಡ್ದೆ ಅವ್ನು ಕಾಲ್ ಮಾಡ್ತಾಯಿದ್ದ ಅದನ್ನು ಮಾಡ್ತಿದ್ದೆ ನಾನು ಕಾಲ್ ಮಾಡಿಬಿಟ್ಟು ಅವ್ರ ಭಾಷೆಯಲ್ಲಿ ನಿಚ್ಚು ನಿಚ್ಚು ಇಲ್ಲಿ ಇಲ್ಲಿ ಒಂದು ಇಬ್ಬರು ಲೇಡೀಸ್ ಇದ್ದಾರೆ ಅವ್ರ ಭಾಷೆಯಲ್ಲಿ ಹೇಳಿದೆ ಆದರೆ ಲೇಡೀಸು ಅಂತ ಹೇಳಿದಾಗ ನಮ್ಮನ್ನೇ ಅಂತ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಯಿತು ಬಟ್ ಇದ್ದಾರೆ ಇವ್ರು ಹೋಗ್ತಾ ಇಲ್ಲ ಇಲ್ಲೇ ಇದ್ದಾರೆ ಅಂತ ಅವ್ರಿಗೆ ಯಾರಿಗೂ ಕಾಲ್ ಮಾಡಿದ್ರು ಸರಿ ಅಂದ್ಬಿಟ್ಟು ನಾವೇನು ಮಾಡಿದ್ವಿ ಇವ್ರು ಯಾಕೋ ನಮ್ಮನ್ನು ಬಲವಂತವಾಗಿ ಹೋಗಿ ಹೋಗಿ ಅಂತ ಇದ್ದಾರೆ ಏನೋ ಗೊತ್ತಿಲ್ಲ ನಡಿಗೆ ಆಮೇಲೆ ಅವನೇನು ಹೇಳ್ದ ಆಟೋದಲ್ಲಿ ಬಿಟ್ಟು ನಾವು ನಿಮ್ಮನ್ನ ಅಂತ ಕೇಳಿದ್ರು ಇಲ್ಲಪ್ಪ ನಾವಿಲ್ಲಿ ಡಾಕ್ಟ್ರ್ ನೋಡ್ಬೇಕಂತ ಬಂದಿದ್ದೀವಿ ನಾವು ಹೋಗ್ತೀವಿ ನಮಗೆ ಗೊತ್ತಿದೆ ನಾವು ಬಂದವರಲ್ವ ಹೋಗ್ತೀವಿ ಆದರೂ ಇಲ್ಲ ನಡೀರಿ ನಾವು ಬಿಟ್ಟು ಕೊಡ್ತೀವಿ ನಿಮ್ಮದು ದುಡ್ಡೇನು ಕೊಡಬೇಡಿ ಅಂತೆಲ್ಲ ಹೇಳಿದ್ರು ಬಟ್ ಇವ್ರು ದುಡ್ಡು ಕೊಡಬೇಡಿ ಅಂತ ಹೇಳಿದಾಗ ನಾವು ಸ್ವಲ್ಪ ಡೌಟ್ ಬಂತು ಪರಿಚಯ ಪರಿಚಯದವ್ರಲ್ಲ ಅಂಥದ್ದು ಇಲ್ಲ ಇವ್ರು ಯಾಕೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾರೆ ಹಾಂ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ ಸರಿ ಅಂದ್ಬಿಟ್ಟು ಹಿಂಗೆಲ್ಲ ಹೇಳ್ಬಿಟ್ಟು ನಾವು ಹೋಗ್ಲಿಲ್ಲ ಅಂತೇಳಿ ಅವ್ರವರು ಮಾತಾಡಿಕೊಂಡು ಆಮೇಲೆ ಮತ್ತೆ ಇನ್ನೊಬ್ಬರು ಕಾಲ್ ಮಾಡಿದ್ರು ಅದೇ ಅವ್ರಿಗೇನೆ ನಿಚ್ಚು ನಿಚ್ಚು ಅಂತ ಹೇಳ್ಬಿಟ್ಟು ಅವರು ಮಾತಾಡ್ತಿದ್ರು ಇದು ಇದನ್ನು ನಾನು ಮರ್ತಿದ್ದೆ ಆಮೇಲೆ ನನಗೆ ಆಯಿತು ಆಮೇಲೆ ಅವರು ಅಲ್ಲಿಂದ ಏನು ರಿಪ್ಲೈ ಬಂತು ಗೊತ್ತಿಲ್ಲ ಇವರೆಲ್ಲ ಸ್ಪ್ರೆಡ್ ಆದರು ಆ ಕಡೆ ಈ ಕಡೆ ಹೊರಟೋದ್ರು ಏನು ಮಾಡಿದ್ರು ಅಂದರೆ ಅಲ್ಲಿ ಒಂದು ಸುಮಾರು ಅದೇ ಇಲ್ಲಿಂದ ನಾವು ಗೇಟಿಂದ ಇಲ್ಲಿವರು ಬಂದವಲ್ಲ ಮೇಯ್ನ್ ಗೇಟಿಂದ ಇಲ್ಲಿವರೆಗೆ ಬಂದವಲ್ಲ ಅಲ್ಲಿಂದ ಸ್ವಲ್ಪ ಇನ್ನೊಂಚೂರು ಮುಂದೆ ಅನಿಸುತ್ತೆ ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಿದ್ರು ಅಲ್ಲಿ ಆಮೇಲೆ ಅದಕ್ಕಿಂತ ಮುಂಚೆನೇ ಇವ್ರು ಹೋಗುವಾಗ ಇನ್ನೊಬ್ಬ ವ್ಯಕ್ತಿ ಅಲ್ಲಿಗೆ ಸೇರಿಕೊಂಡ ಅವನು ಅಂದರೆ ಅಲ್ಲೇ ಇದ್ದ ಮೋಸ್ಟ್ಲಿ ಅವನು ಅಂತ ಅನಿಸುತ್ತೆ ಅಂದರೆ ಕುಳ್ಳಿಗೆ ದಪ್ಪಿಗೆ ಒಂದು ವ್ಯಕ್ತಿ ಇದ್ದವನು ಅವನು ಲುಂಗಿ ಹಾಕೊಂಡಿದ್ದ ಸರಿ ಇವರೆಲ್ಲ ಯಾಕೋ ನಾನು ಅವ್ರ ಕಡೆ ಎಲ್ಲ ನೋಡಿದೆ ಆಟೋನೂ ಹೋಗಿ ಅಲ್ಲಿ ನಿಂತ್ಕೊಂತು ಆಟೋ ಹೋಗಿ ಅಲ್ಲಿ ನಿಂತ್ಕೊಂಡು ಮತ್ತೆ ಮುಂದಕ್ಕೆ ಹೋಗ್ತು ಮತ್ತೆ ಎರಡು ಬೈಕ್ಗಳು ಅಲ್ಲೇ ನಿಂತ್ಕೊಂಡ್ವು ಬಟ್ ಇವರೆಲ್ಲರೂ ಅಲ್ಲಿ ಸೇರಿಕೊಂಡ್ರು ಸೇರಿಕೊಂಡಾಗ ನಾವೇನು ಮಾಡಿದ್ವಿ ನಮ್ಮ ಅಜ್ಜಿ ಇದ್ರಲ್ಲ ಅವ್ರಿಗೊಂದು ನೇಚರ್ ಕಾರ್ ಹೇಳ್ಬಿಟ್ಟು ಒಂದು ಸೈಡಲ್ಲಿ ಮರ ಇತ್ತು ಅಲ್ಲಿ ಆ ಹತ್ರ ಹೋಗೋಣ ಅಂತ ಹೇಳಿದ್ರು ಅವರಲ್ಲಿ ಕೂತ್ಕೊಂಡ್ರು ಅಲ್ಲಿ ಹೋದಾಗ ನಾನು ನಿಂತ್ಕೊಂಡಿದ್ದೆ ನಿಂತ್ಕೊಂಡಾಗ ಜೋರಾಗಿ ಕರ್ಕಶ್ವಾಗಿ ಕೂಗಂತ ಸೌಂಡ್ ಬಂತು ನನಗೆ ಆ ಸೌಂಡ್ ಬಂದಾಗ ಮರದ ಕಡೆ ಈ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಒಂದು ಕಾರ್ ಕಾರ್ ಬಂತು ಬಣ್ಣದ ಕಾರ್ ಬಂತು ದೊಡ್ಡ ಕಾರು ಒಳ್ಳೆ ಕಾರು ಅಲ್ಲಿ ಬಂದಾಗ ಅಲ್ಲಿ ಒಂದು ಅಂದರೆ ಅದಕ್ಕಿಂತ ಮುಂಚೆನೇ ಏನಾಯಿತು ಅಂದರೆ ನಾವಿಲ್ಲಿ ಬಂದಾಗ ಇವರು ಬರೋಕ್ಕೆ ಮುಂಚೆನೇ ಇವರು ನಮ್ಮನ್ನು ಮಾತಾಡಿಸಿ ಅಲ್ಲಿ ಹೋದ್ಮೇಲೆ ಹುಡುಗಿ ಛತ್ರಿ ಇಟ್ಕೊಂಡು ಹೋದ್ರು ಒಂದು ಹುಡುಗಿ ಛತ್ರಿ ಇಟ್ಕೊಂಡು ಹೋಗ್ಲಿಕ್ಕು ಆ ಹುಡುಗಿನೇ ನಾವು ನೋಡಿದ್ವಿ ನಾನು ನೋಡ್ದೆ ಏನಕ್ಕೆ ಅಂದರೆ ಆ ಹುಡ್ಗಿ ನನ್ನ ಸೋದರತೆ ಮಗಳ ಮಗಳ ಥರ ಇಲ್ಲು ಹುಡುಗಿ ನೋಡಿ ಕೆಂಚಮ್ಮ ಅವರು ನಮ್ಮ ಜ್ಯೋತಿ ಥರ ಇದಲ್ವಾ ಇದ್ದಾಳಲ್ವ ಹುಡುಗಿ ನಾನು ಹಂಗೆ ಅಂದ್ಕೊಬಿಟ್ಟೆ ಅಂತ ಅಂದ್ಬಿಟ್ಟು ಅವ್ರ ಹತ್ರನೂ ಕೂಡ ನಾನು ಹೇಳಿದೆ ಆವಾಗ ಆವಾಗ ಒಂದೆರಡು ಸೆಕೆಂಡ್ ಆ ಹುಡುಗಿನೇ ನೋಡಿದೆ ಚೆನ್ನಾಗಿರ್ಲು ಹುಡುಗಿ ಅಂತ ಅಬ್ಸರ್ವ್ ಮಾಡಿದೆ ಆಮೇಲೆ ಸರಿ ಇವರೆಲ್ಲ ಹೋದರು ಅಂದರೆ ಅವ್ರು ಮುಂಚೆ ಹೊರಟೋಗ್ಬಿಟ್ರು ಇವಳು ಬರ್ತಾಯಿದ್ದಾಳೆನೋ ಮೆಸೇಜ್ ಬಂತೇನೋ ಅವರು ಅಲ್ಲಿಗೆ ಆ ಕಡೆ ಹೊರಟೋಗ್ಬಿಟ್ರು ಇಲ್ಲಿ ಬಿಟ್ಟು ಈ ಜಾಗ ಬಿಟ್ಟು ಸರಿ ನಾವು ಈಗ ಈ ಕಡೆ ಹೋದ್ವಲ್ಲ ಮರದ ಹತ್ರ ಆಮೇಲೆ ಹೋಗಿದ್ದು ನಾವು ಹೋದಾಗ ಆ ಒಂದು ಸೌಂಡು ಜೋರಾಗಿ ಆ ಅಪ್ಪ ಅಮ್ಮ ಅಂತ ಏನೋ ಒಂದು ಸೌಂಡ್ ಬಂತು ಬರುವಾಗ ನಾನು ಹಿಂಗೆ ತಿರುಗಿ ನೋಡಿದೆ ಇಲ್ಲಿ ಹೋಗಿದ್ದು ಹುಡುಗಿನೇ ಅಲ್ಲಿ ಇನ್ನು ಬಲ ಅವ ಹುಡ್ಗಿ ಈ ಥರ ಜಡಿ ಆಡ್ತಾ ಇದ್ದಾಳೆ ಬಟ್ ಅವರು ಎಳಿತಾ ಇದಾರೆ ಆಮೇಲಿಂದ ಹುಡುಗಿ ಛತ್ರಿ ಕೆಳಗಡೆ ಬೀಳ್ತು ಮತ್ತು ಒಂದು ಖರ್ಚುಪ್ಪ ಏನಕ್ಕೆ ಬೀಳ್ತು ಈ ಹುಡುಗಿ ಕಡೆಯಿಂದ ಬೀಳ್ತೋ ಅವ್ರ ಕೈಲೇ ಇತ್ತು ಅದು ಗೊತ್ತಿಲ್ಲ ಆಮೇಲೆ ಹುಡುಗಿ ಕೈನ ಹಿಂದಗಡೆ ತೀರು ಹೋದ್ರು ಅದಾದ ಮೇಲೆ ಏನೂ ಗೊತ್ತಿಲ್ಲ ಬಾಯಿ ಮುಚ್ಚಿದ್ರೆ ಏನು ಮುಚ್ಚಿದ್ರೂ ಗೊತ್ತಿಲ್ಲ ಸೌಂಡ್ ಬರಲಿಲ್ಲ ಬಟ್ ನಾನು ಆ ಕಡೆ ಓಡ್ತಾ ಇದ್ದೆ ನನ್ನ ಇನ್ನೊಂದು ಅಷ್ಟು ದೂರ ಹೋಗಬೇಕು ಅಷ್ಟರಲ್ಲಿ ಹುಡುಗಿನ ಕಾರೊಳಗೆ ಕಾರೊಳಗೆ ದಬ್ಬಿದ್ರೆ ಆಟೋಳಿಗೆ ದಬ್ಬಿದ್ರೆ ಗೊತ್ತಿಲ್ಲ ಆದರೆ ಆ ಕಾರು ಫಸ್ಟ್ ಹೋಯ್ತು ಆಮೇಲೆ ಕಾರಿಂದೆ ಆಟೋ ಹೋಯ್ತು ಪಾಸಾಗ್ಬಿಡ್ತು ಪಾಸಾಗ್ಬಿಟ್ಟಾಗ ಇನ್ನೊಬ್ಬ ಅಲ್ಲಿ ಇದ್ದ ಅವನು ಅದೇ ತಪ್ಪಿಗೆ ಕುಡ್ಲಿಕ್ಕೆ ಇದ್ನಲ್ಲ ವ್ಯಕ್ತಿ ಅವನನ್ನು ಕೇಳಿದೆ ನಾನು ಏನು ಈ ಥರ ಎಲ್ಲ ಅವನು ಈ ಕಡೆ ನನ್ನ ಏನು ನಾವು ಬಂದುಬಿಡ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಅವನಲ್ಲಿ ವೆಯ್ಟ್ ಮಾಡ್ತಿದ್ದಾನೆ ಅವ್ರು ಅವರು ಹೊರಟೋದ್ಮೇಲೆ ಇವನು ಬಂದುಬಿಟ್ಟು ನಮ್ಮನ್ನು ಕೇಳಿದೆ ನಾನು ಅಲ್ಲ ಇವನು ಇದ್ದ ನಾನು ಅವನನ್ನು ಕೇಳಿದೆ ಅಲ್ಲ ಹುಡುಗಿ ಯಾಕೆ ಹಂಗೆ ಆ ಥರ ಕಿರಿಸ್ಕೊಂತು ಮತ್ತು ಅವರೆಲ್ಲ ಸೇರಿಕೊಂಡು ಈ ಥರ ಮಾಡಿದ್ರು ಹುಡುಗಿ ಯಾವ ಕಡೆ ಹೋಯ್ತು ಎಲ್ಲೂ ಹೋಯ್ತು ಏನಾಯ್ತು ಅಂತ ನಾವು ಕೇಳಿದ್ವಿ ಏ ಇಲ್ಲ ಅದು ಅವ್ರ ಮನೆಯಿಂದ ಏನೋ ಬೇಜಾರಲ್ಲಿ ಬಂದಿತ್ತು ಅದಕ್ಕೆ ಅವರು ಅವ್ರ ಮನೆಯವರು ಬಂದು ಕರ್ಕೊಂಡು ಹೋದರು ಅಂತ ಕರ್ಕೊಂಡು ಹೋಗೋಕೆ ಯಾಕೆ ಏನು ಮಾಡಿದ್ರು ಮತ್ತು ಜೋರಾಗಿ ಕಿರಿಸ್ಕೊಂಡ್ಲೋಳು ಬೇಜಾರಿದ ಬಂದರೆ ಅವ್ರ ಮನೆಯವರೇ ಬಂದಿರೋರು ಆಗಿದ್ರೆ ಕಿರಿಚಿಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಕೇಳಿದಾಗ ನಿಮಗೆ ಯಾಕೆ ಅದು ನೀವು ಯಾವ ಊರು ನೀವು ಎಲ್ಲಿಂದ ಬಂದ್ರಿ ನೀವು ಸುಮ್ಮನೆ ಹೋಗಿ ನಿಮಗೆ ಯಾಕೆ ಬೇಕದೆಲ್ಲ ಅಂತ ಆಯಪ್ಪ ಹೇಳ್ದ ಕೊಳ್ಳವನು ಸರಿ ನಾವು ಹಂಗೆ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಲ್ಲೇ ನಿಂತಿದ್ದೀವಿ ಒಂದೆರಡು ಸೆಕೆಂಡ್ ಆ ಕಡೆ ನೋಡ್ತಾ ಆ ಕಡೆ ಈ ಕಡೆ ನೀವು ಹೋಗಿ ಈಗ ಅಂತ ಅವನೇ ಹೇಳ್ದ ಸರಿ ಮ ನಾವು ಆ ಕಡೆಯಿಂದ ನಡ್ಕೊಂಡು ಬಂದು ಮುಂದೆ ಬಂದು ನಾವು ಸುಮ್ಮನೆ ವ್ಯರ್ಥ ಆಯ್ತಲ್ಲ ಇಲ್ಲಿ ಬಂದು ಇದು ವೇಸ್ಟ್ ಆಯಿತು ಅಂತ ಕೇಳಿಕೊಂಡು ಮತ್ತು ನಾವು ಅಲ್ಲಿಂದ ಬಂದು ಬಸ್ ಹತ್ಕೊಂಡು ಸುಬ್ರಹ್ಮಣ್ಯ ಹೋಗ್ವಿ ಸುಬ್ರಹ್ಮಣ್ಯ ಹೋಗ್ಬಿಟ್ಟು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ನಾವು ವಾಪಸ್ ಬಂದ್ವಿ ನೈಟು ಅಂದರೆ ಅದರ ನಾಳೆ ಬೆಳಗ್ಗೆ ನಾವು ಬಂದ್ವಿ ಒಂಬತ್ತನೇ ತಾರೀಕು ಇದು ನಡೆದಿದ್ದು ಒಂಬತ್ತನೇ ತಾರೀಕಲ್ಲಿ ಮತ್ತೆ ಹತ್ತನೇ ತಾರೀಕು ನಾವು ಆಲ್ರೆಡಿ ಮಂಡ್ಯದಲ್ಲಿ ಇದ್ವಿ ಆವಾಗ ಅಲ್ಲಿಂದ ಬರೋ ಅಷ್ಟೇ ನಾವೇನು ತಿಳ್ಕೊಂಡ್ವಿ ಅಂದರೆ ಅದು ಏನಾಯಿತು ಏನೋ ಅಲ್ಲಿ ಬಸ್ಸಲ್ಲಿ ಕೂತ್ಕೊಂಡು ಸ್ವಲ್ಪ ಅದ್ರ ಬಗ್ಗೆ ಥಿಂಕ್ ಮಾಡಿದ್ವಿ ಆದರೆ ಆಮೇಲೆ ನಮ್ಗನಿಸ್ತು ಏನೋ ಅಲ್ಲಿ ವಿಚಾರ ಏನೋ ನಮ್ಗೆ ಗೊತ್ತಿಲ್ಲ ನಾವೇನು ಯಾರಿಗೆ ಹಂಗೂ ನಾವು ಏನಾದ್ರು ಆಗಿದ್ರೆ ಹಂಗೆ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ಬೋದಾಗಿತ್ತು ಅಂತ ನಾವು ಮಾತಾಡ್ಕೊಂಡ್ವಿ ಅಯ್ಯೋ ಅವ್ರ ಅಜ್ಜಿ ಅಯ್ಯೋ ಮೇಡಮ್ ನೀವು ಯಾಕೆ ಅದೆಲ್ಲ ತಲೆ ಕೆಡ್ಸ್ಕೊತೀರಿ ಅಲ್ಲೇನಾಯಿತು ನಡಿದ್ವಿ ನಮ್ಮ ಕಡೆಗೆ ನಾವು ಅಂತ ಇವ್ರು ಹೇಳಿದ್ರು ಸರಿ ಅಂದ್ಬಿಟ್ಟು ನಾವು ಬಂದುಬಿಟ್ವಿ ಬಂದ್ಬಿಟ್ಟಾಗ ನಾನು ಅದೇ ಅದು ಅಲ್ಲಿಗೆ ಒಂದು ಎರಡು ಮೂರು ದಿವಸ ಬಂದು ಇವ್ರ ಇವ್ರ ಅಕ್ಕ ಇವರು ಸುರತ್ರಲ್ಲಿ ಹೇಳ್ಕೊಂಡೆ ನಾನು ಈ ಥರ ಆಯಿತು ಅಲ್ಲಿ ಧರ್ಮಸ್ಥಳ ಅಂತ ಹೋದಾಗ ಒಂದು ಮಗುನ ಹುಷಾರು ಎಲ್ಲರೂ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ ಹಾಗೆ ಅಂತ ಯಾಕಂದರೆ ಇವರ ಅಣ್ಣನ ಮಕ್ಕಳು ಎಲ್ಲರೂ ಹೆಣ್ಮಕ್ಳಿದ್ರು ಅದಕ್ಕೆ ನಾನು ಅವ್ರ ಹತ್ರ ಎಲ್ಲ ಮಾತಾಡಿದೆ ಆಮೇಲೆ ಒಂದು ಐದಾರು ದಿವಸ ಆದಮೇಲೆ ಅದನ್ನು ಬಿಟ್ಟಾಗ್ತೇನೆ ನಾನು ಅದ್ರ ಗೋಜಿಗೆ ಹೋಗಲಿಲ್ಲ ತಲೆಯಿಂದ ತೆಗ್ದಾಕ್ಬಿಟ್ಟು ಸುಮ್ಮನೆ ನಮ್ಮ ನಮ್ಮ ಜಿಲ್ಲೆಗೆ ನಾವಿದ್ವಿ ಆಮೇಲೆ ಎರಡು ಸಾವಿರದ ನಾವು ಇದು ಅಂದರೆ ನಮಗೆ ಆವಾಗ ಸ್ಕ್ರೀನ್ ಟಚ್ ಮೊಬೈಲ್ ಇರಲಿಲ್ಲ ಆಮೇಲೆ ಇದು ಅಂದರೆ ನಮಗೆ ಆವಾಗ ಸ್ಕ್ರೀನ್ ಟಚ್ ಮೊಬೈಲ್ ಇರಲಿಲ್ಲ ಆಮೇಲೆ ಇದು ಟಿ ವಿ ಅಂತೂ ನಮ್ಮ ಮನೇಲಿ ಇಲ್ವೇ ಇಲ್ಲ ಹಾಗಾಗಿ ನನಗೆ ಏನು ಇದು ಎಲ್ಲೂ ಬೆಳಕಿಗೆ ಬರಲಿಲ್ಲ ಮೋಸ್ಟ್ಲಿ ಇವ್ರು ಏನಾರು ಅನೌನ್ಸ್ ಮಾಡಿ ಎಲ್ಲ ಟಿ ವಿ ಚಾನೆಲ್ಗಳಲ್ಲಿ ಕೊಟ್ಟಿದ್ದರೆ ನಾನು ನಾನು ಯಾರಿಗೂ ಯಾರ ಮಾತನ್ನು ಯಾವತ್ತೂ ಕೇಳಿದೋಳಲ್ಲ ಮೋಸ್ಟ್ಲಿ ನಾನು ಆಗಲೇ ಬಂದು ಧರ್ಮಸ್ಥಳಕ್ಕೆ ನಾನು ವರದಿ ಒಪ್ಪಿಸ್ತಿದ್ದೆ ಏನೋ ಗೊತ್ತಿಲ್ಲ ಬಟ್ ಇದನ್ನೆಲ್ಲ ನನಗೆ ಯಾವುದು ಗೊತ್ತಾಗ್ದಂಗೆ ಆಯಿತು ನಡುವೆ ಪರದೆ ಹೇಳ್ದಂಗೆ ಆಯಿತು ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇವರು ಸರ್ ಇದೆಲ್ಲ ಕೊಟ್ಟಾಗ ಮತ್ತು ಯಾವುದೇ ಚಾನಲಲ್ಲಿ ಈ ಥರ ಎಲ್ಲ ಬಂದಾಗ ಹೌದು ಈ ಹುಡುಗಿನ ನಂಗೆ ನನ್ನ ಪ್ರಾಶಾಯಿತು ಆವತ್ತು ನಾವು ಹೋಗಿದ್ವಿ ಅವತ್ತು ಆಗಿದ್ವಿ ಅಂದರೆ ಅವತ್ತು ನಮ್ಮ ತಂದೆ ಯಾವತ್ತೂ ಪ್ರತಿ ವರ್ಷವೂ ಹೋಗ್ತಾಯಿದ್ರು ಧರ್ಮಸ್ಥಳಕ್ಕೆ ಅದಕ್ಕೆ ನಾನು ಆವತ್ತು ನಮ್ಮ ತಂದೆದು ಇದು ಒಂದು ಸತ್ತ ಒಂದು ಸಾರಿ ಏನೋ ಮಾಡ್ತಾರಲ್ಲ ಆವತ್ತಿನ ದಿವಸ ಅಲ್ಲಿಗೆ ನಾನು ಹೋಗಿದ್ದೆ ನಮ್ಮ ತಂದೆ ಹೆಸರು ಏನೇನು ಕೊಣಿಕೆ ಆಗ್ಬೇಕಂತ ಆಗ ಅದನ್ನು ಮುಗಿಸ್ಕೊಟ್ಟೆ ಆಮೇಲೆ ಆ ಥರ ಅದು ನೆನಪು ನನಗೆ ಚೆನ್ನಾಗಿದೆ ಎಂಟನೇ ತಾರೀಕು ನಾನು ಹೋಗಿದ್ದು ಒಂಬತ್ತನೇ ತಾರೀಕಲ್ಲಿ ಇದ್ದು ಹತ್ತನೇ ತಾರೀಕು ನಾವು ವಾಪಸ್ ಬಂದ್ವಿ ಅಂತ ಸರಿ ಅಷ್ಟಾದಮೇಲೆ ಇದೆಲ್ಲ ಚಾನೆಲ್ಗಳಲ್ಲಿ ಹುಡುಗಿನ ಫಸ್ಟ್ ನೋಡಿದೆ ನಾನು ಹುಡುಗಿನ ನೋಡುವಾಗ ನನಗೆ ಒಂದು ಫ್ಲಾಶ್ ಬ್ಯಾಕ್ ಹೋದೆ ನಾನು ಹೋಗುವಾಗ ಈ ಜಾಗ ಅದು ಅವತ್ತು ನಾವು ನೋಡಿದ ಹುಡುಗಿ ಇದ್ದೇನೆ ಅವತ್ತು ಆ ಮಾತಾಡಿದ ಮನುಷ್ಯ ಅದು ಎಲ್ಲೋ ಯಾರತ್ರ ಒಂದು ಚಾನಲಲ್ಲಿ ಎಂಥದ್ದು ಯೂಟ್ಯೂಬಲ್ಲಿ ಅವನು ತೊದಲಿಸ್ಕೊಂಡು ಇದ್ದಿದ್ದನ್ನು ನಾವು ನಾನು ಚೆನ್ನಾಗಿ ಮಂದಾಜ್ ಮಾಡ್ಕೊಂಡೆ ಈತನೇ ನಮ್ಮನ್ನು ಬಂದು ಮಾತಾಡಿಸ್ತಾ ಆಮೇಲೆ ದಪ್ಪ ಮುಖ ಇದ್ದನು ಬಂದು ಮಾತಾಡಿಸ್ತಾ ಆಮೇಲೆ ನಿಚ್ಚು ನಿಚ್ಚು ಅಂತ ಹೇಳಿದ್ರು ಕಾರಿಂದ ಇಳ್ದೋನು ಟಿಪ್ ಟಾಪಾಗಿ ಹಿಂಗೆ ಇದೆಲ್ಲ ಇನ್ಶರ್ಟ್ ಮಾಡಿಕೊಂಡು ಈ ಕಾರಿಂದ ಅಷ್ಟೇ ಆಮೇಲೆ ಅವ್ನು ಅಷ್ಟೇ ಇಷ್ಟೆಲ್ಲ ನೋಡಿದ್ವಿ ಅಷ್ಟೇ ಅದನ್ನೆಲ್ಲ ನೋಡಿದಾಗ ನನಗೆ ಆವಾಗ ಇನ್ನಿಸ್ತು ಈ ಹುಡುಗಿ ಕೊಲೆ ಆಗಿದೆ ಅತ್ಯಾಚಾರ ಆಗಿದೆ ನಾವಲ್ಲಿ ನೋಡಿದ್ದು ಇದೆ ಹುಡುಗಿನ ಅಂತ ನನಗೆ ಫ್ಲಾಶ್ ಆಯ್ತು ಆಗ ಏನು ಮಾಡೋದು ಇದು ನಾನು ಅವ್ರು ನೋಡಿದ್ದೀವಲ್ಲ ಅವರು ಇವರು ಇಷ್ಟೋ ಜನ ಬಂದು ಮಾತಾಡ್ಸಿದ್ರು ನಮ್ಮನ್ನು ನಾವು ನೋಡಿದ್ದೀವಿ ಎಲ್ಲೋಗಿ ಹೋಗಿ ಹೇಳ್ಬೇಕು ಏನು ಮಾಡಬೇಕು ಅಂತ ನನ್ನ ಮನಸ್ಸು ಭಾಳ ನೋವಾಯ್ತಿತ್ತು ಆಮೇಲೆ ನಿದ್ರೆ ಇರಲಿಲ್ಲ ನನಗೆ ಆದರೆ ನಾನು ಯಾವತ್ತೂ ಮೊಬೈಲ್ ಜಾಸ್ತಿ ನೋಡದೆ ಹೇಗಿದ್ದವಳು ಆವಾಗ ಅದನ್ನು ನೋಡೋಕೆ ಸ್ಟಾಪ್ ಮಾಡಿದೆ ದಿನನಿತ್ಯ ಆಮೇಲೆ ಕಂಟಿನ್ಯೂ ಮಾಡ್ದರು ನೋಡಲಿಕ್ಕೆ ತುಂಬಾ ಬೇಜಾರಾಯಿತು ನನಗೆ ಯಾವ್ಯಾವ ರೀತಿ ಇವ್ರು ಮಾಡಿದ್ರಲ್ಲ ಅದನ್ನೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ತುಂಬಾ ದುಃಖ ಆಯಿತು ನನಗೆ ಏನು ಮಾಡೋದು ಅಂತ ಕಾಯ್ತಾ ಇದ್ದರೆ ಸರ್ ಒಡನಾಡಿ ಇದರಿಂದ ಒಂದು ಆ್ಯಡ್ ಕೊಟ್ಟಿದ್ರು ಯಾರಾದರೂ ಭಾಗವಹಿಸ್ಬೋದು ಅಂತ ಹೌದು ನಾನು ಅಲ್ಲಿ ಹೋಗಿ ಮಾತಾಡಬೇಕು ಅಂತ ಅಲ್ಲಿ ಹೋದೆ ಆವಾಗ ನೀವೇನು ಮಾತಾಡಬೇಡಿ ಏನು ವಿಷಯ ಹೇಳಿ ಅಂತ ಕೇಳಿದಾಗ ಇವ್ರ ಹತ್ರ ನಾನೆಲ್ಲ ಹೇಳ್ಕೊಂಡೆ ಆಮೇಲೆ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ ನೀವು ಹೋಗಿ ಎಲ್ಲ ಕಡೆ ಪ್ರಚಾರ ಮಾಡ್ಕೊಳಕ್ಕೆ ಹೋದರೆ ನೀವು ಉಳಿಯೋಲ್ಲ ಇಷ್ಟೆಲ್ಲ ಆಗಿದೆ ನೀವು ಹೋಗಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಇವ್ರು ನಾನು ಕಳಿಸ್ಬಿಟ್ರು ನನಗೆ ಅವಾಗ ಇವ್ರಿಗೆ ಯಾರಿಗೂ ನಮ್ಮ ಮೇಲೆ ನಂಬಿಕೆ ಬಂದಿಲ್ಲ ಅಂತ ನನಗೊಂದು ಒಂದು ಮೂಲೆಯಲ್ಲಿ ಅನ್ನಿಸ್ತು ಹೋಗ್ತು ಆವಾಗ ಇರಲಿ ಬಿಡು ಅಂದರೆ ಇವತ್ತಿನ ಕಾಲ ಇದೇನೆ ಸತ್ಯ ಯಾರು ಕಂಡ್ರು ಕಾಣಲ್ಲ ಅಂತ ಇರಬೇಕು ಕಂಡಿಲ್ಲ ಅಂತ ಇರಬೇಕು ಅಂಥ ಪರಿಸ್ಥಿತಿಲಿ ನಾನೊಬ್ಳು ಬಂದು ಹೇಳಿದಾಗ ಇವರು ಇದನ್ನು ಅಷ್ಟೊಂದು ಇದು ಮಾಡ್ತಾಯಿಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ ಅಂತ ನಾನು ಬಂದೆ ಆಮೇಲೆ ಬಂದ ಮೇಲೆ ನಮ್ಮ ಪಾಡನ್ನ ಸುಮ್ಮನಿದ್ವಿ ಅದು ಇತ್ತೀಚೆಗೆ ಇವಾಗ ಹಿಂಗೆಲ್ಲ ಆಗ್ತಾಯಿರ್ಬೇಕಾದ್ರೆ ಎಸ್ ಐ ಟಿ ರಚನೆ ಆಗಿದೆ ಹಿಂಗೆಲ್ಲ ಮಾಡುವಾಗ ಭಯ ಏನು ಇರೋದಲ್ಲ ಇವಾಗ ಒಂದು ವೇಳೆ ಹಂಗೆ ಭಯ ಇದ್ದರೂ ಕೂಡ ಸತ್ಯನೇ ಮರಮ ಮರೆ ಮಾಚೋದ್ರಲ್ಲಿ ಏನೂ ಅರ್ಥ ಇಲ್ಲ ನಾವಾದರೂ ಎಷ್ಟು ದಿವಸ ಬದುಕಿರ್ತೇವೆ ಇಲ್ಲಿ ಇಂಥ ಒಂದು ಘಟನೆಯನ್ನು ಬೆಳಕಿಗೆ ತರುವಾಗ ನಾವಾದ್ರಿಂದ ನಮಗೊಂದು ಸಾವಾದರೂ ಅಥವಾ ಇನ್ನೊಂದು ಇನ್ನೊಂದಾದರೂ ಅದರಲ್ಲಿ ಭಯ ಪಡುವಂಥದ್ದು ಏನೂ ಇಲ್ಲ ಯಾಕಂದರೆ ನಮ್ಮ ಕರ್ತವ್ಯಗಳೆಲ್ಲ ಮುಗಿದಿದೆ ಈಗ ಇನ್ನೂ ಭಯ ಅವಶ್ಯಕತೆ ಇಲ್ಲ ಇಂಥದನ್ನು ನೋಡಿರೋರೇ ಇದೇ ಒಂದು ಕಾರಣದಿಂದ ಎಲ್ಲವೂ ಹೈಡ್ ಆಗ್ತಾ ಇರೋದು ಹೇಳಿ ಸತ್ಯ ಗೊತ್ತಿದ್ರೂ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇದನ್ನು ಇರೋ ಕಾರಣ ಇದೆ ನಾವು ಮುಂದೆ ಹೋದರೆ ಏನಾಗುತ್ತೋ ಇಲ್ಲ ನಮಗೇನು ಸಿಕ್ಕರೆ ಅದ್ರಲ್ಲಿ ನಾವು ಇನ್ನೂ ಚೆನ್ನಾಗಿ ಬದುಕ್ಬೋದು ಈ ಒಂದು ಮೆಂಟಾಲಿಟಿ ಇಟ್ಕೊಂಡಿರುವಂಥ ಚೀಪ್ ಜನಗಳು ಇವಾಗ ಇರೋದ್ರಿಂದ ಇದು ಯಾವುದು ಬೆಳಕಿಗೆ ಬರ್ತಾ ಇಲ್ಲ ಇದನ್ನು ನಾನು ಏನೋ ಸರ್ಕಾರದ್ರು ಬಂದಿದ್ರು ನಾನು ಹೇಳ್ಕೊಂಡೆ ಇಷ್ಟರಲ್ಲಿ ಏನೋ ಇದು ಸತ್ಯ ನಾನು ಹೇಳ್ತಾ ಇದ್ದೀನಿ ಯಾಕಂದ್ರೆ ನಾನು ಯಾವತ್ತೂ ಯಾರ ಮುಂದೆನೂ ಎಲ್ಲಿ ಹೋಗಿ ಯಾವ್ದ್ರಲ್ಲೂ ಭಾಗವಹಿಸಿಲ್ಲ ಇದೊಂದು ಘಟನೆ ನೋಡಿದಾಗ ಇದೆಲ್ಲ ಬೆಳಕಿಗೆ ಬಂದಾಗ ಇದನ್ನು ಸುಮ್ಮನೆ ಬಿಡಬಾರ್ದು ಇದನ್ನು ಹೇಳ್ಬೇಕು ಅಂತ ನನ್ನ ಮನಸ್ಸು ತುಂಬಾ ಎಫೆಕ್ಟ್ ಅಡಿಕ್ಟ್ ಆಗಿಬಿಟ್ಟಿದೆ ಸೇರ್ಕೊಂಬಿಟ್ಟಿದೆ ಅದ್ರೊಳಗೆ ಇದು ಇದನ್ನು ಇದನ್ನು ಮಾಡಬೇಕು ಅಂತ ಇದನ್ನು ಹೇಳ್ಬೇಕು ಅಂತ ಅದರಿಂದ ಮತ್ತೆ ನನಗೆ ಇದರಿಂದ ಯಾವ ಲಾಭವೂ ಇಲ್ಲ ಮತ್ತು ಇನ್ನೊಂದು ಇವರು ಯಾರು ನೀವು ಯಾರು ನನಗೆ ಗೊತ್ತಿಲ್ಲ ಸರ್ಗೂ ಗೊತ್ತಿಲ್ಲ ಇವ್ರಿಗೂ ಗೊತ್ತಿಲ್ಲ ಯಾರೂ ಗೊತ್ತಿಲ್ಲ ನಾನು ತಿಳುವಳ್ಕೆ ಇಲ್ದವಳು ಅಲ್ಲ ಜೊತೆಗೆ ಇಂಥ ಘಟನೆಗಳ ಬಗ್ಗೆ ಹೋದರೆ ಏನಾಗುತ್ತೆ ಹೆಂಗಾಗ್ಬೋದು ಅನ್ನೋದು ಗೊತ್ತಿರುತ್ತೆ ನನಗೆ ಆದರೂ ಸಹ ಇಂಥವೆಲ್ಲ ಹಿಂಗೆ ಇರೋದಕ್ಕೇನೆ ನಮ್ಮ ಹೆಣ್ಣುಮಕ್ಕಳಿಗೆ ಉಳಿಗಾಲ ಇಲ್ಲ ಮುಂದಿನ ಪೀಳಿಗೆಗಾದರೂ ಇಂಥ ಘಟನೆಗಳು ನಡೆಯಬಾರ್ದಲ್ಲ ಅದಕ್ಕೆ ಇದೊಂದು ಎಲ್ಲ ಈ ಒಂದು ವಿಚಾರನ ಎಲ್ಲರ ಮುಂದೆ ಬಹಿರಂಗವಾಗಿ ಇದನ್ನು ಬಿಚ್ಚಬೇಕು ಅನ್ನೋ ಒಂದು ಮನಸ್ಸಿದೆ ನನಗೆ ದಯವಿಟ್ಟು ತಾವೆಲ್ಲರೂ ಇದೆಲ್ಲ ಸಹಕರಿಸಿ ಇದನ್ನು ಒಂದು ಬೆಳಕಿಗೆ ತರಕ್ಕೆ ಆಸ್ಪದ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲೆಲ್ಲ ಕಳಕಳಿಯಿಂದ ಕೇಳ್ಕೊತೀನಿ ನಮಸ್ಕಾರ எஸ் முந்த சார் எஸ் ஐ டி எஸ் ஐ டிக்கொட்டும் நான் இதே விசாரா அவ்ரஹே அங்கே ஏனது இவங்க ஏழந்தாலே எஸ் ஐ டி நான் இதே விசாரா அவ்ரஹே அங்க லனை ஏனது இவங்க ஏழந்தாலே ತಮ್ಮ ಮುಂದೆ ಇವಾಗ ಇಷ್ಟೋ ತನಕ ಮಂಡಿಸಿದ್ನಲ್ಲ ಆ ವಿಚಾರವನ್ನು ಅವ್ರ ಹತ್ರ ಎಳೆ ಎಳೆಯಾಗಿ ಬಿಚ್ಚಿ ಇಟ್ಟೆ ಬಿಚ್ಚಿ ಇಡಬೇಕಾದ್ರೆ ಅದರಲ್ಲಿ ಅದರಲ್ಲಿ ಒಂದಿತ್ತು ಅಕ್ಟೋಬರ್ ಅಂತ ಹೋಗಿ ಇದು ಮಂತು ಒಂದು ಮಿಸ್ ಇದಾಗಿ ತಿಂಗಳು ಬದಲಾವಣೆ ಆಗ್ಬಿಟ್ಟಿದೆ ಅಲ್ಲಿ ನಾನು ಅಕ್ಟೋಬರಲ್ಲಿ ಹೋಗಿದ್ದುದು ಅದು ಒಂಬತ್ತು ಹತ್ತು ಹೇಳೋಕ್ಕೆ ಹೋಗಿ ಒಂಬತ್ತೇನು ಹೇಳಿದೆ ನಾವು ಒಂಬತ್ತನೇ ತಾರೀಕಲ್ಲಿ ಅಲ್ಲಿ ಇದ್ದಿದ್ದು ಬಟ್ ತಿಂಗಳು ಒಂಬತ್ತು ಹೇಳ್ಬಿಟ್ಟಿದ್ದೀನಿ ಇದೊಂದೇ ಇದ್ದಿದ್ದು ಇಲ್ಲ ಇಲ್ಲ ಬೇರೆ ವಿಚಾರ ಎಲ್ಲ ಸಂಕ್ಷಿಪ್ತವಾಗಿ ಅವರ ಹತ್ರ ಮುಂದೆ ಇಟ್ಟಿದ್ದೀನಿ ಇದನ್ನು ಅವರು ಯಾವ ರೀತಿ ಅಕ್ಸೆಪ್ಟ್ ಅಂತ ಗೊತ್ತಿಲ್ಲ ಬಟ್ ಅದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳೇ ನಾನು ಎಲ್ಲಿ ಬೇಕಾದರೂ ಬಂದು ಸತ್ಯ ಹೇಳ್ತೀನಿ ನಾನು ಇದನ್ನು ಆಗ ಇದನ್ನು ಮುಚ್ಚಿಡೋಕ್ಕೂ ಅಂತ ಯಾರಿಗೂ ಎದುರುಕೊಂಡಲ್ಲ ಅಥವಾ ಅದನ್ನು ನನ್ನ ಮನಸ್ಸಿಗೆ ದ್ರೋಹ ಮಾಡಿ ನಾನು ಇಟ್ಕೊಳೋಕ್ಕೂ ಆಗಲ್ಲ ಅಥವಾ ಇಂಥ ವಿಚಾರಗಳೆಲ್ಲ ನಾನು ಎಲ್ಲೂ ಭಾಗಿಯಾಗಿಲ್ಲ ಯಾವ ವಿಚಾರನು ನಾನು ಇಂಥದ್ದು ಇಷ್ಟು ಮಟ್ಟಿಗೆ ನಾನು ಗಣನೆಗೆ ತಗೊಂಡಿದ್ದು ಇಲ್ಲ ಇದರಲ್ಲಿ ಭಾಳ ಇದಿದೆ ಇದರೊಳಗಡೆ ಆಳವಾಗಿ ಅಳದಷ್ಟು ಅದರೊಳಗಿಂದ ಈಚೆಗೆ ತೆಗೆ ಸತ್ಯಾಂಶ ಅಡಗಿದೆ ಅದನ್ನು ನಮ್ಮಂಥವ್ರು ನಿಮ್ಮಂಥವ್ರು ಎಲ್ಲರೂ ನಾನು ಮುಖ್ಯವಾಗಿ ಯಾವಾಗಲೂ ಹೇಳೋದೇನೆಂದರೆ ಏನಾದರೂ ಒಂದು ವಿಚಾರ ಬಂದಾಗ ಹೆಂಗು ಇಂಥ ವಿಚಾರಗಳಲ್ಲಿ ಹೆಂಗುಸ್ರೆ ಎದ್ದು ನಿಲ್ಲಿ ಹೆಣ್ಣುಮಕ್ಳು ಬನ್ನಿ ಮುಂದೆ ಬನ್ನಿ ಅಂತ ಹೇಳ್ತಿರ್ತೀನಿ ಇದಕ್ಕೆಲ್ಲರೂ ಕರೆ ಕೊಟ್ಟರೆ ಮಕ್ಕಳು ಮುಂದೆ ಅಲ್ಲ ಎಲ್ಲರೂ ನಿಂತ್ಕೊಳ್ಳೋಕಾಗದೇ ಇರೋ ಸಾಧ್ಯ ನಮ್ಮಂಥವ್ರವರು ನಿಂತ್ಕೊಂಡ್ರೆ ಒಂದು ಪ್ರಗತಿ ಅಥವಾ ಸಾಗ್ಬೋದು ನಾವು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಎಲ್ಲ ಹೆಂಗಸರುಗಳು ಸೇರಿಕೊಂಡಿದ್ದನ್ನು ಮುಂದೆ ತರಬೇಕು ಇಂಥ ವಿಚಾರಗಳನ್ನು ಮುಂದಕ್ಕೆ ಮುಂದೆ ಇಡಬೇಕು ಅಂತ ನಾನು ಕೇಳ್ತೀನಿ ಇಲ್ಲಿ ತಪ್ಪಿದರೆ ಕ್ಷಮಿಸಿ ನನ್ನನ್ನು ಆದರೂ ಆದರೂ ಅನ್ಯಥ ಯಾರೂ ಏನೂ ತಿಳ್ಕೊಬಾರ್ದು ನಾನು ಸತ್ಯ ಹೇಳ್ತಾ ಇದ್ದೇನೆ ನನಗೆ ಇಲ್ಲಿ ಯಾರೂ ಗೊತ್ತಿಲ್ಲ ಯಾರು ಪರಿಚಯವೂ ಇಲ್ಲ ಅಥವಾ ಅಲ್ಲಿ ಸೌಜನ್ಯ ಕಡೆಯವರು ನನಗೆ ಯಾರೂ ಗೊತ್ತಿಲ್ಲ ಏರಿಯಾದ ಅದು ಹೊಸ ನೋಡಿ ನಮ್ಮದು ನೇಟಿವ್ ಬಂದು ಮೂಡಿಸಿ ಎಡಮಾರ್ನಳ್ಳಿ ಕನಕಪುರ ತಾಲೂಕು ಅಲ್ಲಿಂದ ಬಂದು ಕಾರ್ಯನಿಮಿತ್ತ ಇಲ್ಲಿ ಮಂಡ್ಯದಲ್ಲಿ ನಾವು ನೆಲೆಯಾಗಿದ್ದೇವೆ ಆದರೆ ನೆಲೆಯಾಗಿದ್ದರೂ ಕೂಡ ನಾವು ಯಾರು ಯಾರು ರಾಜಕೀಯ ಪಕ್ಷದವ್ರ ಜೊತೆನೂ ಇಲ್ಲ ಅಥವಾ ಇನ್ನೊಂದು ಇನ್ನೊಂದು ಹಣ ಹತ್ರೋ ಅಥವಾ ಇನ್ನೊಬ್ಬರು ನಮ್ಮ ಸಪೋರ್ಟಿವೋ ಇಂಥವ್ರು ಯಾರು ನಮ್ಮ ಸಂಪರ್ಕ ಇಲ್ಲ ನಾವಾಯಿತು ನಮ್ಮ ಕೆಲಸ ಆಯಿತು ನಮ್ಮದೇನಿದೆ ಅಷ್ಟೇ ನಾವು ನೋಡ್ಕೊಂಡಿರೋದು ಬಟ್ ಇಲ್ಲಿ ಈ ಥರ ಒಂದು ದೈವ ಸನ್ನಿಧಿಗೆ ಅಂತ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಆಗಿರ್ಬೇಕಾದ್ರೆ ಅದು ಇಷ್ಟು ವರ್ಷದ ಮೇಲೆ ನನಗೆ ಹನ್ನೆರಡು ವರ್ಷದ ಮೇಲೆ ನನಗೆ ಇದೆಲ್ಲ ಅದೆಲ್ಲ ಮರುಕಳಿಸಿ ಬಂದಾಗ ಅದು ನನಗೆ ನನ್ನ ಮನಸ್ಸನ್ನ ಆಟ್ಕೊಂಡಾಗ ನನಗೆ ಇದನ್ನು ಬಹಿರಂಗಪಡಿಸಬೇಕು ಅಂತ ನನ್ನ ಮನಸ್ಸಲ್ಲಿ ಬಂದಿದ್ದೆ ಅದರಿಂದ ನಾನು ಮುಕ್ತವಾಗಿ ತಮ್ಮ ಹತ್ರಲ್ಲ ಮಾತಾಡಿದ್ದೀನಿ ದಯಮಾಡಿ ಇದನ್ನೆಲ್ಲ ನೋಡಿ ಇದು ಸತ್ಯವಾಗಿದೆ ಇದ್ರ ಬಗ್ಗೆ ಒಂಚೂರು ಎಲ್ಲರೂ ಕಾಳಜಿ ವಹಿಸ್ಬೇಕು ಅಂತ ಕೇಳ್ಕೊತೀನಿ ಮತ್ತು ಮಾಡ್ತೀನಿ ಸರ್ ಅದೇ ಇವಾಗ ಸ್ವಲ್ಪ ಏಜ್ ಆಗಿರುತ್ತೆ ಬಟ್ ಅವರು ಬಂದೇ ಮಾಧ್ಯಮಗಳಲ್ಲಿ ಅದು ಸರ್ ಒಂದೇ ಸಾರಿ ನಾನು ಅದು ಅವ್ರು ನೋಡಿರೋದು ಅಂದ್ರೆ ಅವಾಗಿಂದಕ್ಕೂ ಇವಾಗಿಂದಕ್ಕೂ ಬಹಳ ಡಿಫ್ರೆ ಇದು ವ್ಯತ್ಯಾಸ ಇದೆ ಇಲ್ಲ ಭಾಷೆ ಒಂದೇ ಇದೆ ಭಾಷೆ ವಾಯ್ಸ್ ಕರೆಕ್ಟ್ ಆಗಿದೆ ಅದು ಸರಿ ಬಿಡಿ ಬಿಕ್ಲಾದ ಮೇಲೆ ಗೊತ್ತಾಗುತ್ತೆ ಮೇಡಮ್ ಒಂದು ನಿಮಗೆ ಅದನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳಿದ್ದೀರಾ ಮೇಡಮ್ ಹಾ ಹೌದು ಸರಿ ಹೇಳಿದ್ದೀನಿ ಈ ತರ ಬಿಕ್ಲ ಸಿದ್ಧಾಂತ ಮನಿಷಿ ಐಡೆಂಟಿಫೈ ಮಾಡ್ತೀನಿ ಹಾ ಹೇಳಿದ್ದೀನಿ ನಾನು ಮಾತಾಡ್ತಿದ್ದುದನ್ನ ನಾನು ಕಂಡಿದ್ದೀನಿ ಹ್ಮ್ ಹೇಳಿದ್ದೀನಿ ಸರ್ ಅದು ಯಾಕೆಂದ್ರೆ ಅದು ಪ್ರಮುಖ ಸಾಕ್ಷಿ ಆಗುತ್ತೆ ಹಾ ಅವರು ಅದೇ ಹೇಳಿದ್ರು ಎಸ್ ಐ ಟಿ ಮೇಡಮ್ ಮಾತಾಡಿದ್ದು ಅವರು ಅದೇ ಹೇಳಿದ್ರು ಅಜ್ಜಿ ಈ ಇಲ್ಲ ಸರ್ ಎಕ್ಸ್ಪೈರ್ಡ್ ಆದ್ರೂ ನೋಟ ಇದೆ